ನೇಸರ ಬಣ್ಣದ ಹಬ್ಬ 2021 ಹೇಳುವ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ನೇಸರ ನ್ಯೂಸ್ ವರ್ಲ್ಡ್ನ ಲೋಕಾರ್ಪಣೆಯ ಸಂದರ್ಭದಲ್ಲಿ ಸಂಸ್ಥೆಯವರು ನಡೆಸ್ತಾ ಇದ್ದಾರೆ. ಕನ್ನಡ ರಾಜ್ಯೋತ್ಸವ, ದೀಪಾವಳಿ ಮತ್ತು ಮಕ್ಕಳ ದಿನಾಚರಣೆಯ ಸಂಭ್ರಮಕ್ಕಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಭಜನಾ ಸಂಕೀರ್ತನಾ ಸ್ಪರ್ಧೆ ಇದೆ. ನಿನ್ನ ನಾಮದ ಬಲವೊಂದಿದ್ದರೆ ಅಂತ ಹೇಳಿ ಅದಕ್ಕೆ ಹೆಸರು ಕೊಟ್ಟಿದೆ. ಹಾಗೆ ನಾಡಗೀತೆಯನ್ನು ಹಾಡುವ ಸ್ಪರ್ಧೆ ಇದೆ. ನನ್ನ ಹೆಮ್ಮೆಯ ನಾಡು ಅಂತ ಹೇಳಿ ಅದಕ್ಕೆ ಹೆಸರನ್ನು ಕೊಟ್ಟಿದ್ದಾರೆ. ಹಾಗೆ ಭರತನಾಟ್ಯ ಸ್ಪರ್ಧೆ ಇದೆ. ತಕಧಿಮಿ ಅಂತ ಹೇಳುವ ಒಂದು ಹೆಸರಿನಲ್ಲಿ ಭರತನಾಟ್ಯ ಸ್ಪರ್ಧೆ ಇದೆ. ತುಳು ಹಿರಿಮೆಯ ಅನಾವರಣಕ್ಕಾಗಿ ತುಳು ಜನಪದ ಹಾಡುಗಳನ್ನು ಕೂಡ ಹಾಡುವ ಸ್ಪರ್ಧೆಯನ್ನು ಮಾಡಿದ್ದಾರೆ. ಮತ್ತು ಬಣ್ಣ ಬಣ್ಣದ ಬಿಂಬ ಅಂತ ಹೇಳುವ ಹೆಸರಿನಲ್ಲಿ ಫೋಟೋ ಕಾರ್ನರ್, ಹಾಗೆ ದೀಪದೊಂದಿಗೆ ನಾನು ಅಂತ ಹೇಳುವ ಒಂದು ಕಾರ್ಯಕ್ರಮದಲ್ಲಿ ದೀಪಾವಳಿಯ ಸಂಭ್ರಮವನ್ನು ಸಾಂಪ್ರದಾಯಿಕ ಉಡುಗೆಯೊಂದಿಗೆ ಫೋಟೋ ತೆಗೆದು, ಭಾವಚಿತ್ರ ತೆಗೆದು ಅದನ್ನು ಕಳಿಸುವಂತಹ ಒಂದು ಸ್ಪರ್ಧೆ ಇದೆ. ಮತ್ತು ಗಡ್ಡ ಬಿಟ್ಟ ಗಂಡಸು, ಈಗಿನ ಟ್ರೆಂಡ್ ಅದು ಗಡ್ಡ ಬಿಟ್ಟ ಗಂಡಸರದು. ಆ ಒಂದು ಏನು ಭಾವಚಿತ್ರವನ್ನು ಕೂಡ ಗಡ್ಡ ಬಿಟ್ಟಂತಹ ಯಾರು ಪುರುಷರಿದ್ದಾರೆ ಅವರು ತೆಗೆದು ಕಳಿಸಬಹುದು ಸ್ಪರ್ಧೆಗಾಗಿ. ಮತ್ತು ಗೋಮಾತೆಯೊಂದಿಗೆ ನಾನು ಅಂತ ಹೇಳುವ ಒಂದು ಇದರಲ್ಲಿ ಗೋಮಾತೆಯ ಜೊತೆ ಗೋಪೂಜೆಯ ಒಂದು ಸಂಭ್ರಮದ ಒಂದು ಚಿತ್ರವನ್ನು ಕೂಡ ಕಳಿಸಬಹುದು. ಹಾಗೆ ವಿಶೇಷವಾಗಿ ಮಕ್ಕಳ ದಿನಾಚರಣೆಗಾಗಿ ಅಂದದ ಮಗುವಿನ ಭಾವಚಿತ್ರ, ಆರೋಗ್ಯಪೂರ್ಣವಾದಂತಹ ಸುಂದರ ಮಗುವಿನ ಒಂದು ಭಾವಚಿತ್ರವನ್ನು ಕೂಡ ಈ ಒಂದು ಇದಕ್ಕೆ ಕಳಿಸಬಹುದು. ಅದಕ್ಕೆ 5 ವರ್ಷ ವಯಸ್ಸಿನ ಒಳಗಿನ ಮಕ್ಕಳು ಉತ್ತಮ ಭಾವಚಿತ್ರವನ್ನು ಕಳಿಸಬಹುದು. ಭಾವಚಿತ್ರದ ಇದರಲ್ಲಿ ನಿಮ್ಮ ಮಗುವಿನ ಅಂದದ 2 ಭಾವಚಿತ್ರಗಳನ್ನು ಕಳಿಸಬಹುದು ಸ್ಪರ್ಧೆಗಾಗಿ. 5 ವರ್ಷ ವಯಸ್ಸಿನ ಒಳಗಿನ ಮಗು ಆಗಿರಬೇಕು. ಮತ್ತು ಛದ್ಮವೇಷ ಸ್ಪರ್ಧೆ ಕೂಡ ಇದೆ. ಅದರಲ್ಲಿ ದೇಶಭಕ್ತಿಯನ್ನು ಸಾರುವಂತಹ ವೇಷಭೂಷಣವನ್ನು ಧರಿಸಿ ಛದ್ಮವೇಷ ಮಾಡುವಂತಹ ಒಂದು ಏನು ಚಿತ್ರಣವನ್ನು ಕೂಡ ನಾವು ಅದಕ್ಕೆ ಕಳಿಸಬಹುದು. ವಿಶೇಷವಾದ ಸ್ಪರ್ಧೆ ಅಂತ ಹೇಳಿದ್ರೆ ನಾನೊಂದು ಕತೆ ಹೇಳುವೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇವತ್ತು ಮಾಧ್ಯಮ ಜಗತ್ತಿನಲ್ಲಿ ನಿರೂಪಣೆ ಮತ್ತು ಏನು ಕಾರ್ಯಕ್ರಮಗಳನ್ನು ಸಂಘಟಿಸುವಂತಹ ಒಂದು ಚಾತುರ್ಯ, ಮಾತುಗಾರಿಕೆ ಇದ್ರೆ ಇವತ್ತು ಮಾಧ್ಯಮ ಜಗತ್ತಿನಲ್ಲಿ ಸಾಕಷ್ಟು ಅವಕಾಶಗಳಿದೆ. ಆದ್ರಿಂದ ನೀವು ಆ ರೀತಿಯ ಒಂದು ಕಾರ್ಯಕ್ರಮವನ್ನು ಏನು ನೀವು ನಿರೂಪಣೆ ಮಾಡ್ತೀರಾ ಅಂತಹ ಒಂದು ಕಾರ್ಯಕ್ರಮವನ್ನು ಚಿತ್ರೀಕರಣ ಮಾಡಿ ಅದನ್ನು ಕೂಡ ಈ ಸ್ಪರ್ಧೆಗೆ ಕಳಿಸಬಹುದು. ಮುಂದೆ ನಿಮಗೆ ಅದು ಮಾಧ್ಯಮ ಲೋಕದಲ್ಲಿ ನೀವು ಕೆಲಸ ಮಾಡಲಿಕ್ಕೆ ಅದೊಂದು ಭವಿಷ್ಯದ ದಾರಿ ಕೂಡ ಆಗ್ಬೋದು ಅಂತ ಹೇಳುವ ಆಶಯದಿಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ನೇಸರ ಉದಯಿಸಲಿಕ್ಕೆ ಮತ್ತು ಪ್ರಕಾಶ ಬೀರ್ಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ಧನ್ಯವಾದಗಳು.